ನಮಸ್ತೆ ಮೇಡಮ್, ಹೊನ್ನವ ಮಂತ್ರಾಲಯ ಕ್ಷೇತ್ರಕ್ಕೆ ಬಂದಿದ್ದೀರಾ, ಏನು ಅನಿಸ್ತಾ ಇದೆ?
ತುಂಬ ದಿನ ಆದಮೇಲೆ ಬರ್ತಾ ಇದೀನಿ, ಖುಷಿ ಆಗ್ತಿದೆ. ನಾನು ಈ ಕ್ಷೇತ್ರಕ್ಕೆ ಮೂರುವರೆ ವರ್ಷದಿಂದ ಬರ್ತಾ ಇರೋದು. ಆ್ಯಕ್ಚುಲಿ ಮೊದಲನೇ ಸಲ ನಮ್ಮಮ್ಮ ಯಾವುದೋ ಯೂಟ್ಯೂಬ್ ವೀಡಿಯೋದಲ್ಲಿ ನೋಡಿಕೊಂಡು ಇಲ್ಲಿಗೆ ಬಂದಿದ್ರು. ನಾನು ತುಂಬ ಹಠ ಮಾಡಿದ್ದೆ, ನಾನು ಬರಲ್ಲ, ನಾನು ದೇವ್ರನ್ನ ನಂಬಲ್ಲ, ನೀನು ರಾಯರ ಮಠಕ್ಕೆ ಹೋಗಬಾರ್ದು ಅಂತ ರಾಯರ ಫೋಟೋ ಎಲ್ಲ ಹೊಡೆದಿದ್ದೆ, ಎಲ್ಲ ಮಾಡಿದ್ದೆ. ಇಲ್ಲಿಗೆ ಬರಬೇಕಾದ್ರೂ ನಾನು ತುಂಬ ಸಿಡಿ ಸಿಡಿ ಮಾಡಿಕೊಂಡು ಕೋಪ ಮಾಡಿಕೊಂಡೇ ಬಂದೆ. ಬರ್ತಾ ಬಂದಮೇಲೆ ಸೇವೆ ಮಾಡೋದಕ್ಕೆ ಶುರು ಮಾಡಿದೆ. ಸೇವೆ ಮಾಡ್ತಾ ಮಾಡ್ತಾ ಮನ್ಸಿಗೆ ಒಂಥರ ಶಾಂತಿ ಸಿಕ್ದಂಗಾಯ್ತು, ನೆಮ್ಮದಿ ಸಿಕ್ದಂಗಾಯ್ತು. ಮಧ್ಯದಲ್ಲಿ ಸ್ವಲ್ಪ ಸೇವೆ ಮಾಡ್ತಾ ಮಾಡ್ತಾ ತೊಂದರೆಗಳಾಯ್ತು, ಬಟ್ ಬಿಡ್ಲಿಲ್ಲ. ಇಪ್ಪತ್ತೊಂದು ವಾರ ಸೇವೆ ಮಾಡಿದೆ. ಅಂದ್ಕೊಂಡಿದ್ದಕ್ಕಿಂತ ಜಾಸ್ತಿನೇ ಕೊಟ್ಟರು ರಾಯರು. ಅಷ್ಟೊತ್ತಿಗೆ ನನ್ನ ಎಂಗೇಜ್ಮೆಂಟು ಫಿಕ್ಸ್ ಆಗಿ ನನ್ನ ಹಸ್ಬೆಂಡ್ ಜೊತೆನೇ ಬಂದು ಇಪ್ಪತ್ತೊಂದು ವಾರ ಆದ್ಮೇಲೆ ಪೂಜೆನೂ ಮಾಡಿದೆ. ಒಳ್ಳೆ ಕಡೆ ಮದುವೆನೂ ಆಯಿತು, ಕೆಲಸಗಳು ಚೆನ್ನಾಗಾಯಿತು, ನನ್ನ ಆರೋಗ್ಯ ಚೆನ್ನಾಗಾಯಿತು, ಮನೆ ಚೆನ್ನಾಗಾಯಿತು. ಎಲ್ಲರಿಗಿಂತ ಹೆಚ್ಚಾಗಿ ಮನೆಗೆ ಮನಸ್ಸಿಗೆ ನೆಮ್ಮದಿ ಸಿಕ್ತು. ಅದಾದ್ಮೇಲೆ ಸ್ವಲ್ಪ ಬರೋದಿಕ್ ಆಗಿರ್ಲಿಲ್ಲ, ಈಗ ಮತ್ತೆ ಬರೋದಿಕ್ ಶುರು ಮಾಡಿದ್ದೀನಿ. ಅವತ್ತಿಂದ ಇವತ್ತವರೆಗೂ ರಾಯರನ್ನೇ ತುಂಬ ಬಾಯ್ ಬಿಟ್ರೆ ರಾಯರೇ ಅಂತಾನೆ ಅನ್ನೋದು. ಮಂಗಳವಾರದೊತ್ತು ಬಂದು ಪೂಜೆ ಮಾಡ್ತೀನಿ. ಇವತ್ತಿಗೂ ಕೂಡ ದೇವಸ್ಥಾನ ಇಷ್ಟು ಚೆನ್ನಾಗಾಗಿದೆ ಅಂತಂದ್ರೆ, ಅವಾಗ ನಾನು ಬರ್ತಿರೋಂಥ ಟೈಮಲ್ಲಿ ಅಷ್ಟು ಜನ ಇರ್ತಾ ಇರ್ಲಿಲ್ಲ, ಇಷ್ಟು ದೊಡ್ಡದಾಗಿ ಆಗೇ ಇರ್ಲಿಲ್ಲ ದೇವಸ್ಥಾನ. ಅವಾಗ ನಾವು ಬಂದು ಬೇಡ್ಕೊಂಡು ಹೋಗ್ತಾ ಇದ್ವಿ. ಬಟ್ ಇವಾಗ ಇಷ್ಟು ದೊಡ್ಡ ಮಟ್ಟಕ್ಕಾಗಿದೆ ಅಂತಂದ್ರೆ ತುಂಬಾ ಖುಷಿ ಆಗುತ್ತೆ. ಆ್ಯಂಡ್ ನಿಜವಾಗ್ಲೂ ಇಲ್ಲಿ ಒಂದು ಪವಾಡ ನಡೆದೇ ನಡೆಯುತ್ತೆ. ನಿಮಗೆ ದೇವಸ್ಥಾನಕ್ಕೆ ಬರೋದಕ್ಕೆ ಕಷ್ಟ ಆಗ್ಬೋದು, ಏನಾದ್ರೂ ಕೂಡ ಪೂಜೆ ಮಾಡೋ ಟೈಮಲ್ಲಿ ನಾನು ಹೇಳೋದು ಒಂದೇನೆ, ಮನ್ಸು ಗಟ್ಟಿ ಇಟ್ಕೊಂಡು ಬನ್ನಿ, ಬಿಡೋದಿಕ್ಕೆ ಹೋಗ್ಬೇಡಿ. ನೀವು ಅಂದ್ಕೊಂಡಿದ್ದಕ್ಕಿಂತ ಜಾಸ್ತಿನೇ ಕೊಡ್ತಾರೆ ರಾಯರು. ಪರ್ಟಿಕ್ಯುಲರ್ ಆಗಿದ್ರೆ ಏನಾದ್ರೂ ಇದ್ರೆ ಕೇಳಿ, ಇಲ್ವಾ ನೀನ್ ಇಟ್ಟಂಗೆ ಅಂತಂದ್ರಂತೂ ಇನ್ನೂ ಜಾಸ್ತಿನೇ ಕೊಡ್ತಾರೆ. ನನಗಂತೂ ತುಂಬಾ ಒಳ್ಳೆ ಅನುಭವಗಳು. ಮನುಷ್ಯರದ್ ಮಾತ್ರ ಅಲ್ಲ, ನನ್ನ ನಾಯಿ ಮರಿ ಕೂಡ, ಅವನು ಕೂಡ ತುಂಬಾ ಹುಷಾರಾದ, ಚೆನ್ನಾಗಾದ, ತುಂಬಾ ಹುಷಾರ್ ತಪ್ತಾ ಇದ್ದ. ಸೊ ಹಂಗಾಗಿ I am very happy.